ಅದನ್ನು ಸ್ವಾಗತವನ್ನು ಬಯಸ್ತೇನೆ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಇರ್ತಕ್ಕಂತಹ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣನವರೇ ಹಾಗೂ ನಮ್ಮ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕಣ್ಣನವರೇ ಹಾಗೂ ನಮ್ಮ ಹಿರಿಯರು ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಸರ್ ಅವರೇ ಹಾಗೂ ಆತ್ಮೀಯರು ಸ್ನೇಹಿತರ ಅವರೇ ಈಗ ತಾನೇ ಆಗಮಿಸಿರ್ತಕ್ಕಂಥ ನನ್ನ ಹೀರೋ ನಿಖಿಲ್ ಅವರೇ ನನ್ನ ಹೀರೋ ಇಲ್ಲಿ ಹೆಚ್ಚಿಗೆ ಮಾತನಾಡೋಂಥದ್ದು ಏನೂ ಇಲ್ಲ ಒಂದು ಎರಡು ಮಾತಲ್ಲಿ ಮಾತ್ರ ಮುಗಿಸ್ತೇನೆ ಯಾಕಂದರೆ ಅಶೋಕಣ್ಣ ಅವ್ರು ಮೊದಲೇ ನನಗೆ ಹೇಳೋರೆ ಎರಡು ನಿಮಿಷದ ಮೇಲೆ ನೀನು ಮಾತಾಡೋಂಗಿಲ್ಲ ಅಂತ ಆ ದೇವೇಗೌಡರ ಬಗ್ಗೆ ಮಾತಾಡ್ತೀನಿ ಮಾಗಡಿ ಅನ್ನೋ ಒಂದು ಹಳ್ಳಿನಲ್ಲಿ ಹುಟ್ಟಿ ಕುಡುಗಲ್ನಲ್ಲಿ ವಿದ್ಯಾಭ್ಯಾಸ ಪಡೆದು ಬೆಂಗಳೂರಿನ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಪಡೆದು ಜನರ ಸೇವೆಗೋಸ್ಕರ ಈಗಾಗಲೇ ಒಂದು ಬಾರಿ ವಿಧಾನ ಪರಿಷತ್ನ ಸದಸ್ಯರಾಗಿ ಎರಡನೇ ಬಾರಿಗೆ ಈಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ ಇವತ್ತು ಆ ದೇವೇಗೌಡರ ಬಗ್ಗೆ ನನಗೆ ಭಾಳಷ್ಟು ಅಭಿಮಾನ ಗೌರವ ಯಾಕಂದರೆ ಅವರು ನನ್ನ ಮತದಾರರು ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥವರು ರಾಜರಾಜ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಗೆ ಮತ ನೀಡಿದ್ರೆ ಭಾಳಷ್ಟು ಜನರಿಗೆ ಅದು ಸೇವೆಗೆ ಅವಕಾಶ ಆಗತ್ತೆ ಲಾಭಕ್ಕೋಸ್ಕರ ವ್ಯಾಪಾರಕ್ಕೋಸ್ಕರ ಮತ ನೀಡಿದ್ರೆ ಅದು ಸೇವೆ ಆಗೋದಿಲ್ಲ ಅವರು ಸ್ವಾರ್ಥಕ್ಕೆ ಮಾತ್ರ ಉಪಯೋಗ ಆಗತ್ತೆ ಆ ದೇವೇಗೌಡರು ಕೂಡ ಒಂದೊಂದು ಮತನೂ ಜನರ ಸೇವೆಗೋಸ್ಕರ ಉಪಯೋಗಕ್ಕೆ ಬರುತ್ತೆ ಅಂಥ ಒಂದು ವ್ಯಕ್ತಿನ ನಾವು ಆಯ್ಕೆ ಮಾಡ್ಬೇಕಾದ್ರೂ ನಮ್ಮೆಲ್ಲರ ಕರ್ತವ್ಯ ಇವತ್ತು ನಾವು ಮೈತ್ರಿ ಅಭ್ಯರ್ಥಿಯಾಗಿ ಎನ್ ಡಿ ಎ ನಮ್ಮ ಅಭ್ಯರ್ಥಿಯಾಗಿ ಆ ದೇವೇಗೌಡರು ಇವತ್ತು ಸ್ಪರ್ಧೆ ಮಾಡಿದ್ದಾರೆ ಅವರ ಕ್ರಮ ಸಂಖ್ಯೆ ಒಂದು ಮೈತ್ರಿ ಆದ ಮೇಲೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಇದೆ ನೋಡ್ರೆ ಕ್ರಮ ಸಂಖ್ಯೆ ಒಂದು ಹುಡುಕೊಂಡು ಬರ್ತಾ ಐತೆ ಬಹುಶಃ ಈ ಒಂದು ಅನ್ನೋದು ನಾವು ಕೊಡ್ತಾ ಇರೋ ಸಂಖ್ಯೆ ಅಲ್ಲ ಮೈತ್ರಿ ಪ್ರಾರಂಭ ಆದಾಗ್ಲಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ಯಾವ ಚುನಾವಣೆ ಬಂದರೂ ಬಹುಶಃ ನಂಬರ್ ಒಂದೇ ಬರ್ತಾ ಇದೆ ಅದಾಗಲೇ ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಒಂದೇ ಬಂದಿತ್ತು ಇವ್ರಿಗೂ ಸಹ ನಂಬರ್ ಒನ್ನೇ ಒಂದೇ ಬಂದಿದೆ ಬಹುಶಃ ಫಲಿತಾಂಶ ಇಲ್ಲೇ ಕಾಣ್ತಾ ಇದೆ ನಾನೊಂದು ಮಾತು ಹೇಳಿದೆ ಮಾಗಡಿಯಲ್ಲಿ ಹುಟ್ಟಿ ಕುಣುಗಲು ಅಂತ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳಗಾವಿಗೆ ಬಂದು ಬೆಂಗಳೂರಲ್ಲಿ ಅಡ್ರೆಸ್ ತಗೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಬೇಕಾ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದಿರ್ತಕ್ಕಂಥ ನಮ್ಮ ಆ ದೇವೇಗೌಡರು ಬೇಕಾ ಇದೆಲ್ಲರೂ ತೀರ್ಮಾನ ಮಾಡಿಕೊಳ್ಳಿ ಇವತ್ತು ಇಲ್ಲಿ ಈ ದೇವೇಗೌಡರು ಇದ್ದಾರೆ ಆದರೆ ನಾವು ಮತ ಕೊಡ್ಬೇಕಾದ್ರೆ ಆ ದೇವೇಗೌಡರು ಯಾರಿಗೆ ಆ ದೇವೇಗೌಡರು ಮತ ಕೊಡೋದು ಈಗ ಸಮನ್ವಯ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ವಿಧಾನಸಭೆಯಲ್ಲಿ ವಿರೋಧ ಪಕ್ಷ ನಾಯಕರು ಈಗ ಸಮನ್ವಯ ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರು ಮತ್ತು ರಾಜರಾಜೇಶ್ವರಿ ನಗರದ ಶಾಸಕರಾಗಿರ್ತಕ್ಕಂತಹ ಮುಂದಿನ ತಮ್ಮ ಉದ್ದೇಶ ಮಾತಾಡಬೇಕಂತ ಕೋರ್ತೇನೆ ಈಗ ತಾನೇ ಈ ಸಮನ್ವಯ ಸಮನ್ವಯ ಸಭೆಗೆ ಆಗಿರ್ತಕ್ಕಂತಹ ನಮ್ಮ ಯುವ ನಾಯಕರಾಗಿರ್ತಕ್ಕಂತಹ ಜನತಾ ಯುವ ಜನತರ ಅಧ್ಯಕ್ಷರಾಗಿರ್ತಕ್ಕಂತಹ ಈ